ನಮಸ್ಕಾರ ಸ್ನೇಹಿತರೆ, MAHACHANDRA YouTube ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ರಾಜ್ಯ ಸರ್ಕಾರಿ ನೌಕರರನ್ನು NPSನಿಂದ OPSಗೆ ಒಳಪಡಿಸುವುದು ಕಾರ್ಯ ಈಗ ಮುಂದುವರೆದಿದ್ದು, ಈಗ ಅದರ ಮುಂದುವರೆದ ಒಂದು ಆದೇಶ ಹೊರಬಿದ್ದಿದೆ. ಸೊ ಇದ್ರ ಬಗ್ಗೆ ನಾನು ಈ ವಿಡಿಯೋನಲ್ಲಿ ನಿಮಗೆ ಮಾಹಿತಿ ಹಂಚ್ಕೋತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ನೋಡಿ, ದಿನಾಂಕ 1/4/2006ರ ಪೂರ್ವದಲ್ಲಿನ ನೇಮಕಾತಿ ಅಧಿಸೂಚನೆಗಳ ಮೂಲಕ ಆಯ್ಕೆ ಹೊಂದಿ ದಿನಾಂಕ 1/4/2006ರಂದು ಅಥವಾ ಆ ನಂತರದಲ್ಲಿ ಸೇವೆಗೆ ಸೇರಿದ ಮಂಡಳಿಯ ನೌಕರರನ್ನು ಹಳೆ ಡಿಫೈನ್ಡ್ ಪಿಂಚಣಿ ಯೋಜನೆಗೆ ಒಳಪಡಿಸುವ ಕುರಿತು ಇದೊಂದು ಮುಂದುವರೆದ ಆದೇಶ ಆಗಿದೆ. ಸೊ ಇದು ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿಯ ಮಂಡಳಿಯಿಂದ ತನ್ನ ನೌಕರರನ್ನು ಈಗ ಹಳೆಯ ಡಿಫೈನ್ಡ್ ಪಿಂಚಣಿ ಯೋಜನೆಗೆ ಒಳಪಡಿಸುವುದಕ್ಕೆ ಮುಂದುವರೆದ ಆದೇಶವನ್ನು ಹೊರಡಿಸಿರ್ತಕ್ಕಂಥದ್ದು. ಸ್ನೇಹಿತರೆ, ಈ ನಿಟ್ಟಿನಲ್ಲಿ ಒಟ್ಟು ಎಷ್ಟು ನೌಕರರಿದ್ದಾರೆ ನೋಡಿ. ಕರ್ನಾಟಕ ರಾಜ್ಯ ಸರ್ಕಾರ ಉಲ್ಲೇಖ 2 ಮತ್ತು 4ರ ಆದೇಶದಲ್ಲಿ ನೋಡಿ ರಾಷ್ಟ್ರೀಯ ಪಿಂಚಣಿ ಜಾರಿಗೊಳಿಸಿರುತ್ತೆ. ಈ ಯೋಜನೆಯಲ್ಲಿ ಒಳಪಡುವ ನೌಕರರ ವೇತನದಲ್ಲಿ ಪ್ರತಿ ತಿಂಗಳು ಮೂಲ ವೇತನ ಮತ್ತು ತುಟ್ಟಿ ಭತ್ಯೆಯ ಮೇಲೆ ಶೇಕಡ 10ರಷ್ಟು ವಂತಿಗೆಯನ್ನು ಕಟಾವುಗೊಳಿಸಿ ಸದರಿ ಮೊತ್ತಕ್ಕೆ ಸರ್ಕಾರದ ವತಿಯಿಂದ ವೇತನ ಮತ್ತು ತುಟ್ಟಿ ಭತ್ಯೆಯ ಮೇಲೆ ಶೇಕಡ 14ರಷ್ಟು ವಂತಿಗೆಯನ್ನು ಕೊಡುಗೆಯಾಗಿ ನೀಡಿ ಈ ಕ್ರೋಢೀಕೃತ ನಿಧಿಯನ್ನು Pension Fund Regulatory and Development Authority ಅಧೀನದಲ್ಲಿರುವ NPS trust Mumbai ಅವರ ಮುಖಾಂತರ ಸಂಬಂಧಿಸಿದ ನೌಕರರ ಪ್ರಾನ್ ಖಾತೆಗಳಿಗೆ ಸರ್ಕಾರವು ಜಮೆ ಮಾಡಲಾಗ್ತಾ ಇತ್ತು. ಸೊ ಇದು NPSನಲ್ಲಿ ಆಗ್ತಾ ಇದ್ದಂಥದ್ದು. ಸೊ ರಾಜ್ಯ ಸರ್ಕಾರಿ ನೌಕರರ ಸಂಘದ ಒಂದು ಹಲವು ದಿನಗಳ ಬೇಡಿಕೆಯಂತೆ ಈಗ ಸರ್ಕಾರಿ ನೌಕರರನ್ನು OPSಗೆ ನೋಡಿ, ಅರ್ಹ ನೌಕರರಿಗೆ NPSನಿಂದ OPS ಯೋಜನೆಗೆ ಒಳಪಡಿಸಲು ಅವರು ಕೂಡ ಕೋರಿಕೆಯನ್ನು ನೀಡಿ ಒಂದು ಪತ್ರವನ್ನು ಸಲ್ಲಿಸಿದರು ಸ್ನೇಹಿತರೆ. ಸೊ ಸರ್ಕಾರಕ್ಕೆ ಸಲ್ಲಿಸಿದರು. ಈ ಹಿನ್ನೆಲೆಯಲ್ಲಿ ದಿನಾಂಕ 1/4/2006ರ ಪೂರ್ವದಲ್ಲಿ ನೋಡಿ ಉಲ್ಲೇಖ 1ರ ಬ್ಯಾಕ್ಲಾಗ್ ನೇಮಕಾತಿ ಅಧಿಸೂಚನೆ ಮೂಲಕ ಆಯ್ಕೆ ಹೊಂದಿ 1/4/2006ರ ನಂತರದಲ್ಲಿ ಮಂಡಳಿಯ ಸೇವೆಗೆ ಸೇರಿರುವ ಮಂಡಳಿಯ ಒಟ್ಟು 104 ನೌಕರರನ್ನು ಉಲ್ಲೇಖ 6ರ ಸರ್ಕಾರ ಆದೇಶದ ಅನ್ವಯ OPS ಯೋಜನೆಗೆ ವ್ಯಾಪ್ತಿಗೊಳಪಡಿಸಲು ಹಾಗೂ ಸದರಿ ನೌಕರರ ಪ್ರಾನ್ ಖಾತೆಯಲ್ಲಿರುವ NPS ವಂತಿಗೆಗಳನ್ನು ಹಿಂಪಡೆದು ಇತ್ಯರ್ಥಪಡಿಸಲು ಉಲ್ಲೇಖ 10ರ ಸರ್ಕಾರದ ಆದೇಶದಲ್ಲಿನ ಮಾರ್ಗಸೂಚಿಗಳನ್ನು ಯಥಾವತ್ತಾಗಿ ಮಂಡಳಿಯಲ್ಲಿ ಅಳವಡಿಸಿಕೊಳ್ಳಲು ದಿನಾಂಕ 25/4/2025ರಂದು ನಡೆದ ಮಂಡಳಿ ಸಭೆಯಲ್ಲಿ ನಿರ್ಣಯವಾಗಿರುತ್ತದೆ. ಆದ್ದರಿಂದ ಈ ಕೆಳಕಂಡಂತೆ ಆದೇಶಿಸಲಾಗಿದೆ. ಏನಂತ ನೋಡಿ, ಸೊ ಈ ಕೆಳಕಂಡಂತೆ ಇಲ್ಲಿ ಕಾಲಮ್ನಲ್ಲಿ ಕೊಟ್ಟಿರ್ತಕ್ಕಂಥ ನೌಕರರನ್ನು, ಒಟ್ಟು 104 ನೌಕರರನ್ನು ಈಗ ಹಳೆ ಡಿಫೈನ್ಡ್ ಪಿಂಚಣಿಗೆ ಒಳಪಡಿಸಿ ಒಂದು ಆದೇಶವನ್ನು ಹೊರಡಿಸಲಾಗಿದೆ ಸ್ನೇಹಿತರೆ. ಸೊ ಇಲ್ಲಿ ಇಲಾಖೆಯಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ನೌಕರರ ಬಗ್ಗೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಕಾರ್ಯನಿರ್ವಾಹಕ ಅಭಿಯಂತರರು, ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು, ಹಾಗೆಯೇ ಸಹಾಯಕ ಲೆಕ್ಕಾಧಿಕಾರಿ ಮತ್ತು ಲೆಕ್ಕಾಧೀಕ್ಷಕರು ಹಾಗೂ ಉಗ್ರಾಣ ಅಧೀಕ್ಷಕರು ಮತ್ತು ಅಧೀಕ್ಷಕರು, ಇವರೆಲ್ಲ ಸಹ ಈಗ OPS old pension ಸ್ಕೀಮ್ನ ಅಧೀನದಲ್ಲಿ ಬರ್ತಕ್ಕಂಥ ನೌಕರರಾಗಿದ್ದಾರೆ ನೋಡಿ. ಹಿರಿಯ ಸಹಾಯಕರಾಗಿರ್ಬೋದು, ಪ್ರಯೋಗಾಲಯದ ದರ್ಜೆ, ಸಹಾಯಕ ದರ್ಜೆ 1 ಮತ್ತು ಸಹಾಯಕರು, ಹಾಗೂ ನೋಡಿ ಹಿರಿಯ ಜಲ ಪರಿವೀಕ್ಷಕರು ಮತ್ತು ಹಿರಿಯ ಕಾಮಗಾರಿ ಪರಿವೀಕ್ಷಕರು ಮತ್ತು ಜಲ ಪರಿವೀಕ್ಷಕರು. ಸೊ ಹೀಗೆ ಪ್ರತಿಯೊಬ್ಬ ನೌಕರರು ಸಹ, ಅಂದರೆ 104 ನೌಕರರನ್ನು ಈಗ ಹಳೆ ಡಿಫೈನ್ಡ್ ಪಿಂಚಣಿಗೆ ಸೇರಿಸಿ ಈಗ ಆದೇಶವನ್ನು ಹೊರಡಿಸಲಾಗಿದೆ ಸ್ನೇಹಿತರೆ. ಇದೊಂದು ಮುಂದುವರೆದ ಆದೇಶ ಆಗಿದೆ. ಪ್ರತಿಯೊಂದು ಇಲಾಖೆಯು ಕೂಡ ಈ ರೀತಿಯ ಮುಂದುವರೆದ ಆದೇಶವನ್ನು ಈಗ ಹೊರಡಿಸ್ತಾ ಬರ್ತಾ ಇದೆ ಸ್ನೇಹಿತರೆ. ಸೊ NPSನಿಂದ OPS ಈಗ ಯಥಾವತ್ತಾಗಿ ಜಾರಿ ಆಗಬೇಕು ಅಂತಂದರೆ ಪ್ರಾನ್ ಖಾತೆಯಲ್ಲಿ, NPSನ ಪ್ರಾನ್ ಖಾತೆಯಲ್ಲಿರ್ತಕ್ಕಂಥ ಹಣ ರಿಟರ್ನ್ ಆಗಬೇಕು ಸ್ನೇಹಿತರೆ. ಅದು ರಿಟರ್ನ್ ಆದ ನಂತರ ಎಲ್ಲ ನೌಕರರಿಗೆ ಯಥಾವತ್ತಾಗಿ ಈಗ NPS ಜಾರಿ ಆಗುತ್ತೆ. ಸೊ ಇದಿಷ್ಟು ಇವತ್ತಿನ ಮಾಹಿತಿ ಸ್ನೇಹಿತರೆ. ಇದೇ ರೀತಿ ಮತ್ತಷ್ಟು ಮಾಹಿತಿ ಜೊತೆಗೆ ನಿಮ್ಮನ್ನ ಭೇಟಿ ಮಾಡ್ತೇನೆ. ನಮಸ್ಕಾರ.